ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸೋಮವಾರದ ದಿನ ಇವತ್ತು ಭಾಳ ವಿಶೇಷ ಗ್ರಹಣ ಕಾಲ. ಗ್ರಹಣ ಕಾಲದ ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ಆದರೂ ಕೂಡ ಮತ್ತೊಮ್ಮೆ ಹೇಳ್ತಿದ್ದೇನೆ. ಸೂರ್ಯಗ್ರಹಣ ಇರ್ತಕ್ಕಂಥ ಸಮಯ, ಚಂದ್ರ ರೇವತಿ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು. ಒಂದು ವಿಚಾರ ತಿಳ್ಕೊಳ್ಳಿ, ಆದಷ್ಟು ಕೂಡ ಹೊರಗಡೆ ಓಡಾಡೋದನ್ನು ಇವತ್ತಿನ ದಿವಸ ಅವಾಯ್ಡ್ ಮಾಡಿ. ಭಾರತಕ್ಕೆ ಗೋಚಾರ ಇಲ್ಲ, ಆದರೂ ಸಹಿತ ಸ್ವಲ್ಪ ಮಟ್ಟಿಗೆ ವಸುದೈವ ಕುಟುಂಬಕಂ ಆ ಪರಿಣಾಮಗಳು ಎದುರಿಸ್ತಕ್ಕಂಥದ್ದು ನಾವು ನೋಡ್ತೀವಿ. ಏಕೆಂದರೆ ನಾವು ಎಲ್ಲೋ ಯಾವುದೋ ಏನೋ ಆಗ್ತಿದೆ ಅಂದರೂ ಸಹಿತ, ಬೇರೆ ಯಾವುದೋ ದೇಶದಲ್ಲಿ ಆಗ್ತಿದೆ, ಮತ್ತೊಂದು ಆಗ್ತಿದೆ ಅಂದರೂ ಸಹಿತ ಗ್ರಹಣ ಕಾಲ ಎಫೆಕ್ಟ್ ಇದ್ದೇ ಇರ್ತದೆ. ಇದು ಸಾದಷ್ಟು ಕೂಡ ಈ ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಬರ್ತಕ್ಕಂಥ ಸಮಯ ಅಂತ ನೋಡ್ತೀವಿ. ಈ ಒಂದು ವಿಚಾರದಲ್ಲಿ ಗ್ರಹಣ ಕಾಲದ ವಿಡಿಯೋವನ್ನು ನಾನು ಮಾಡಿದ್ದೇನೆ ಆಲ್ರೆಡಿ, ಅದನ್ನು ನೋಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದಷ್ಟು ಸೂರ್ಯನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇದರಿಂದ ನಿಮ್ಮ ಆರೋಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ಭಾಳ ತಿಳ್ಕೊಡ್ತೀವಿ. ಹಾಗೆ ಇವತ್ತಿನ ದಿನ ಸಾಧ್ಯವಾದಷ್ಟು ನೋಡಿ, ಉಗುರು ಕಟ್ ಮಾಡ್ತಕ್ಕಂಥದ್ದೇ ಆಗಲಿ, ಈ ತಲೆ ಹೇರ್ ಕಟ್ ಮಾಡ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನಿಷಿದ್ಧ ಮಾಡಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಶತ್ರುಗಳು ಇದ್ದಾಗ ಇದನ್ನು ಮಿಸ್ಯೂಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗಾಗಿ ಈ ಥರದ್ದೆಲ್ಲ ಮಾಡಲಿಕ್ಕೆ ಹೋಗ್ತಕ್ಕಂಥದ್ದು ಕಡಿಮೆ ಮಾಡಿ. ಇವತ್ತಿನ ದಿನ ಅಮಾವಾಸ್ಯೆ ತಿಥಿ ಇರ್ತಕ್ಕಂಥದ್ದು, ಹಾಗೆ ಕೃಷ್ಣ ಪಕ್ಷ, ಇಂದ್ರ ಯೋಗ ಇರ್ತಕ್ಕಂಥದ್ದು, ಚತುಷ್ಪಾದ ಹಾಗೆ ನಾಗವಕರಣ ಇರ್ತಕ್ಕಂಥ ಸಮಯ. ಚಂದ್ರ ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹುಗ್ರಸ್ತ ಚಂದ್ರಗ್ರಹಣ ಅಂತ ಆಲ್ರೆಡಿ ಹೇಳಿದ್ದೇವೆ. ರಾಹುಕಾಲ ಬೆಳಗ್ಗೆ 7:47 9:21 ಕೂಡ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 10:55 12:29. ಗುಳಿಕ ಕಾಲ ಮಧ್ಯಾಹ್ನ 2:03 3:36. ದುಷ್ಟಮೃತ್ಯು ಯೋಗ ಅಂದರೆ ಅದೃಷ್ಟಮೃತ್ಯು ಕಾಲ ಅಂತ ಕರೆದಿ. ದುರ್ಮುಹೂರ್ತ 12:48 1:39 ಉತ್ತಮ ಕಾಲವಲ್ಲ. ಹಾಗೆ ಕಂಟಕ ಮೃತ್ಯು ಯೋಗನೂ ಅಷ್ಟೇ ಶುಭ ಕಾಲಗಳಿಗೆ ಒಳ್ಳೆಯದಲ್ಲ. 8:34 9:25 ಈ ಕಾಲ ಅಷ್ಟು ಉತ್ತಮವಿಲ್ಲ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ತಿಳ್ಕೊಳ್ಳೋಣ. ಬುಧನ ನಕ್ಷತ್ರದಲ್ಲಿ ಚಂದ್ರ ಇದ್ದಾನೆ, ರಾಹು ಒಟ್ಟಿಗಿದ್ದಕ್ಕಿರ್ತಾನೆ. ಸೋಂಬೇರಿತನ ಜಾಸ್ತಿ ಕಾಡುತ್ತಿವತ್ತು. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ನಿದ್ದೆ ಜಾಸ್ತಿ ಬರ್ತಕ್ಕಂಥ ಸಮಯ. ಆದಷ್ಟು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಶತ್ರುವಿನಿಂದ ಉಪಟಳವನ್ನು ಅನುಭವಿಸ್ತಕ್ಕಂಥ ದಿನ ಕೂಡ ಆಗೋದ್ರಿಂದ ಸ್ವಲ್ಪ ಉದ್ದಿನ ಕಾಳನ್ನು ಇವತ್ತು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಹನುಮಾನ್ ಚಾಲೀಸ ಪಠನೆ ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ಉತ್ತಮ ಫಲ.
ಹಾಗೆ vrishabha ರಾಶಿಯವರ ಫಲಾಫಲ ಹೇಗಿರುತ್ತೆ? ಅತಿ ಆಸೆಯಿಂದ ಸಮಸ್ಯೆಯನ್ನು ತಂದುಕೊಡ್ತೀರ, ಚೆನ್ನಾಗಿರುತ್ತೆ ಡೇ ಕೂಡ, ಆದರೆ ಅತಿ ಆಸೆಯಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ನಿಮ್ಮ ಆಸೆಯ ಮೇಲೆ ಹಿಡಿತಾ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅದರಿಂದ ಅತಿಯಾದಂಥ ಆಸೆ ಪಟ್ಟರೆ ಖಂಡಿತ ನಷ್ಟ ಕಟ್ಟಿಟ್ಟ ಬುತ್ತಿಯಾಗಿರ್ತಕ್ಕಂಥದ್ದು ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಹೆಸರು ಕಾಳನ್ನು ನಿವಾಳಿಸಿ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಫಲಾಫಲ ಹೇಗಿರುತ್ತೆ? ಮಿಥುನ ರಾಶಿಯವರು ಅಧಿಕಾರವನ್ನು ಚಲಾಯಿಸೋದು ಬೇಡ. ಅಹಂ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ, ಒಳ್ಳೇದಿದೆ, ಆದರೆ ತುಂಬ ಅಧಿಕಾರವನ್ನು ಚಲಾಯಿಸೋಕ್ಕೋದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ವಿರೋಧವನ್ನು ಕಟ್ಕೊಳ್ಬೇಕಾಗತ್ತೆ. ಖಂಡಿತ ಶುಭದ ದಿನ, ಸಮಾಧಾನದಿಂದ ಇದ್ದು ನಿಮ್ಮ ಕೆಲಸ ಕಾರ್ಯಗಳನ್ನು ನೋಡ್ಕೊಳ್ತಕ್ಕಂಥದ್ದಿಂದ ಒಳ್ಳೆಯದಾಗತ್ತೆ. ಹಾಗೆ ಕಟಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ಕಟಕ ರಾಶಿಯವರು ತಂದೆ ಒಟ್ಟಿಗಿನ ಸಂಬಂಧವನ್ನು ಸರಿಯಾಗಿ ಇಟ್ಕೊಳ್ಳಿ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಆ ಮನಸ್ತಾಪಗಳನ್ನು ಮಾಡ್ಕೊಂಡಿದ್ದೆ ಆದಲ್ಲಿ ಮುಂದೆ ಬರ್ತಕ್ಕಂಥ ಸಮಸ್ಯೆ ಖಂಡಿತ ವಿರೋಧದ ಸ್ಥಿತಿಯಲ್ಲಿರ್ತದೆ. ತಂದೆಯೊಟ್ಟಿಗೆ ಸಂಬಂಧಗಳು ಆದಷ್ಟು ಸರಿಯಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಿರಿಯರೊಟ್ಟಿಗೆ ಗೌರವದಿಂದ ನಡ್ಕೊಳ್ತಕ್ಕಂಥದ್ದು ಮಾಡಿದ್ರೆ ಒಳ್ಳೆಯದಾಗ್ತದೆ. ಆದಷ್ಟು ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಖಂಡಿತ ಯಥಾಸ್ಥಿತಿಯಾಗಿ ಸಮಸ್ಯೆಗಳು ಇದ್ದೇ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ನಿಗೂಢವಾಗಿ ಯಾರ್ಯಾರು ಈ ನಿಗೂಢವಾಗಿರ್ತಕ್ಕಂಥ ಕೆಲಸ, ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು ಅಥವಾ ಮಂತ್ರ ಪಠಣೆ ಮಾಡ್ತಕ್ಕಂಥವ್ರಿಗೆ maximum very very good time, ಸಾಧನೆ ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಅದರ ಬಗ್ಗೆ ನೀವು ಆಲೋಚನೆಗಳನ್ನು ಅಥವಾ ರಿಸರ್ಚ್ ಮೈಂಡೆಡ್ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ ಆದಲ್ಲಿ ಭಾಳ ಬಹಳ ಅತಿಯಾದಂಥ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತಕ್ಕಂಥ ಸಮಯ ಬಂದ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ ಇವತ್ತಿನ ದಿನ ಹೇಗಿರುತ್ತೆ? ಕನ್ಯಾ ರಾಶಿಯವರು ಸ್ವಲ್ಪ ಮಟ್ಟಿಗೆ ನಿಮ್ಮ ಮನೆಯವರೊಟ್ಟಿಗೆ ಸಂಬಂಧವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಹಾಳು ಮಾಡಿಕೊಂಡ್ರೆ ಅದು ಸ್ವಲ್ಪ ಸಣ್ಣದಾಗಿರ್ತಕ್ಕಂಥದ್ದು ದೊಡ್ಡದಾಗಿ ಬೆಳೀತಕ್ಕಂಥ ಸನ್ನಿವೇಶ ಬರುತ್ತೆ. ಆ ವಿಚಾರವಾಗಿ ಜಾಗರೂಕತೆ, ವ್ಯಾಪಾರದಲ್ಲೂ ಅಷ್ಟೇ ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಕಾನ್ಸಂಟ್ರೇಷನ್ ಏನಾದರೂ ಆ ಕಡೆ ಈ ಕಡೆ ಮಾಡಿಕೊಂಡಿದ್ದೆ ಆದಲ್ಲಿ ಬಿಸ್ನೆಸ್ಸಲ್ಲೂ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆ ವಿಚಾರವಾಗಿ ಜಾಗರೂಕತೆ ಇದ್ದು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವರು ಭಾಳ ಮುಖ್ಯ. ಹಾಗೆ ತುಲಾರಾಶಿಯವರ ಫಲಾಫಲ, ತುಲಾರಾಶಿಯವರಿಗೆ ಅತ್ಯಂತ ಶುಭದ ಕಾಲ. ನೀವು ಮನಸ್ಸು ಎಷ್ಟು ಮಾಡ್ತೀರೋ ಎಕ್ಸಿಸ್ಟ್ ಅಂದರೆ ನಿಮ್ಮ ಕೆಲಸ ಕಾರ್ಯಗಳು ಅಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು. ತುಂಬ ಅತಿ ಶೀಘ್ರವಾಗಿ ಕೆಲಸಗಳು ಇವತ್ತಿನ ದಿನ ಮಿರಾಕಲ್ ಥರ ನಿಮ್ಮೆಲ್ಲ ಕೆಲಸಗಳು ಈಡೇರ್ತಕ್ಕಂಥ ಸನ್ನಿವೇಶ. ಗ್ರಹಣ ಕಾಲ ಆದರೂ ಕೂಡ ಅತ್ಯಂತ ಉತ್ತಮ ಸಮಯ ಇರೋದ್ರಿಂದ ಖಂಡಿತ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವರು ಆರೋಗ್ಯದ ವಿಚಾರವಾಗಿ ಒಂದು, ಹಾಗೆ ಏನಾದರೂ ನಿಮ್ಮ ಸ್ನೇಹಿತರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆದರೆ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ.
ಯಾವುದೇ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ಸಂಬಂಧವನ್ನು ಶುಭ್ರವಾಗಿ ಪಾರದರ್ಶಕವಾಗಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ವಿಚಾರ ಹಾಗೆ ಸ್ನೇಹಿತರ ವಿಚಾರದಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಧನುರಾಶಿಯವರ ಫಲಾಫಲ ಈ ದಿನದಲ್ಲಿ ಹೇಗಿರುತ್ತೆ? ಧನುರಾಶಿಯವರಿಗೆ ನೋಡಿ, ಇವತ್ತಿನ ದಿನ ಅತಿಬುದ್ಧಿ ವಿನಾಶಕ್ಕೆ ಕಾರಣ ಅಂತ ಕರಿತೀವಿ. ಸರಿಯಾದಂಥ ಜ್ಞಾನವನ್ನು ಇಟ್ಕೋಬೇಕಾಗತ್ತೆ. ಹಾಗೆ ಸುಮ್ಮನೆ ನಿಮಗೆಲ್ಲ ಗೊತ್ತು ಅಂತಕ್ಕಂಥ ವಿಚಾರಗಳನ್ನು ನೀವು ಪ್ರಸ್ತುತಪಡಿಸ್ತಕ್ಕಂಥದ್ದು ಬಿಡಿ. ಎಲ್ಲ ಗೊತ್ತಿದೆ ನನಗೆ, ಏನು ಮಾಡೋದು, ಎಲ್ಲ ಗೊತ್ತು ಅಂತಕ್ಕಂಥ ವಿಚಾರ ನಿಮಗೆ ಕೊನೆಯಲ್ಲಿ ನಿಮಗೆ ಅವಮಾನಗಳನ್ನು ತರುತ್ತೆ. ಈ ವಿಚಾರವಾಗಿ ನೀವು ಸಾಧಾರಣವಾಗಿರ್ತಕ್ಕಂಥ ಪಾರದರ್ಶಕವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಇಟ್ಕೋಬೇಕಾಗುತ್ತೆ ಧನುರಾಶಿಯವರು. ಆದಷ್ಟು ಆ ರೀತಿಯಾದ ಮನಸ್ಥಿತಿಯಿಂದ ದೂರ ಹೋಗಿ ಪಾರದರ್ಶಕವಾಗಿರ್ತಕ್ಕಂಥ ಮನಸ್ಸನ್ನು ಇಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಖಂಡಿತ ಇವತ್ತಿನ ದಿನ ಗುರುವಿನ ಆಶೀರ್ವಾದ ಸಿಗುತ್ತೆ. ಜೊತೆಗೆ ಬುಧ ರೆಟ್ರೋಗ್ರೇಡ್ ಅಂಡ್ ಕಂಬಸ್ಟ್ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನನ್ನು ಕೂಡ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಕೆಲಸದಲ್ಲಿ ಸಣ್ಣ ಪುಟ್ಟ ಸೋಂಬೇರಿತನ ಕಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಮಕರ ರಾಶಿಯವರ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವರಿಗೆ ಸ್ವಲ್ಪ ಪ್ರಯಾಣ ಇರ್ತಕ್ಕಂಥ ದಿನ. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಕುಟುಂಬದವರ ಜೊತೆ ದೂರ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ದಿನ ಸಹಿತವಾಗುತ್ತೆ. ಅದರಿಂದ ದೇಹ ಆಯಾಸ ಅಂತ ನೋಡಿದ್ವಿ. ಯೂಶ್ವಲಿ ಈ ಪ್ರಯಾಣ ಬೆಳೆಸಿದ್ರೆ ದೇಹ ಆಯಾಸ ಬರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಸ್ಟ್ರೈನ್ಫುಲ್ ಡೇ ಅಂತ ಕೂಡ ಕರೆದ್ವಿ. ಹಾಗೆ ಕುಂಭರಾಶಿಯವರ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರು ಒಂದು ಕೆಲಸವನ್ನು ಇವತ್ತಿನ ದಿನ ಹಲವಾರು ಬಾರಿ ಮಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಒಂದೇ ಅಟೆಂಪ್ಟ್ಗೆ ಆ ಕೆಲಸ ಆಗೋದಿಲ್ಲ, ಹಲವಾರು ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಆದರೆ ನಿಮ್ಮ ಈ ಏನು ಊಟದ ವಿಚಾರವಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಇವತ್ತು ವೆರೈಟಿ ವೆರೈಟಿ ಊಟ ಬೇಕು ಅಂತ ಅನಿಸಿದ್ರು ಖಂಡಿತ ಸಿಗೋದು ಕಷ್ಟ ಆಗೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಊಟ ಲಿಮಿಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕುಟುಂಬದವರ ಜೊತೆ ಯಾವುದೇ ಆದಂಥ ಡಿಸ್ಕಷನ್ಸ್, ಕೆಲಸ ಮುಂದುವರಿಬೇಕಾ, ಕುಂಭರಾಶಿಯವರು ಡಿಸ್ಕಷನ್ಸ್ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದಷ್ಟು ನೀವು ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು. ಹಾಗೆ meena rashi ಯ ಫಲಾಫಲ ಹೇಗಿರುತ್ತೆ? meena rashi ಯಲ್ಲೇ ಚಂದ್ರ ರಾಹು ಸ್ಥಿತವಾಗಿರ್ತಕ್ಕಂಥದ್ದು, ಗ್ರಹಣ ಸ್ಥಾನ ಅಲ್ಲೇ ಇರ್ತಕ್ಕಂಥದ್ದು. ಅತಿ ಆದಂಥ ಆಲೋಚನೆಗಳು ತುಂಬ ಜಾಸ್ತಿ ಆಗುತ್ತೆ. ಯಾವುದರ ಬಗ್ಗೆ ಏನಾದರೂ ನಿಮ್ಮ ಬಗ್ಗೆನೇ ನೀವು ಆಲೋಚನೆ ಇವತ್ತು ಜಾಸ್ತಿ ಮಾಡಿದ್ದೆ ಆದಲ್ಲಿ ಅದರ ಆಲೋಚನೆಗಳೇ ಜಾಸ್ತಿ ಬರುತ್ತೆ. ನನಗೇನೋ ಆಗುತ್ತೆ, ಆ ಕೆಟ್ಟ ಆಲೋಚನೆ ಬರುತ್ತೆ. ಅಯ್ಯೋ ನನ್ನ ಬಿಸ್ನೆಸ್ ಹಾಳಾಗುತ್ತೆ, ಕೆಟ್ಟ ಆಲೋಚನೆ ಬರುತ್ತೆ. ಅಯ್ಯೋ ಮತ್ತೊಂದು ಹಾಳಾಗ್ತದ, ಆ ಆಲೋಚನೆಗಳನ್ನು ಇವತ್ತು ಬಿಡ್ತಕ್ಕಂಥದ್ದು ಮಾಡಿ, ಖಂಡಿತ ಶುಭ ಆಗುತ್ತೆ. ಇಲ್ಲಾಂದರೆ ಅದ್ರ ಬಗ್ಗೆನೇ ನೀವು ಜಾಸ್ತಿ ಯೋಚನೆ ಮಾಡ್ತಿದ್ರೆ ಇನ್ನಷ್ಟು ಕೂಡ ಆ ಸಮಯಗಳು ಹಾಳಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಓಂಕಾರವನ್ನು ಪಠನೆ ಮಾಡಿ ಅಥವಾ ಸಾಧ್ಯವಾದಷ್ಟು ಸೂರ್ಯನ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲೇ ಅಭಿವೃದ್ಧಿ ಬರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಸೋಮವಾರದ ಭವಿಷ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.